ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಭೂಮಿಯ ಮೇಲೆ ಹೆಚ್ಚಿದಂತಹ ಈ ಹೆಚ್ಚುಗಾರಿಕೆಯನ್ನು ಹೊಸಕಿ ಬಿಸಾಕ್ತಕ್ಕಂಥ ಕೆಲಸವನ್ನು ಪ್ರಕೃತಿ ಮಾಡ್ತಾ ಇದೆ. ಇಡೀ ವಿಶ್ವದಲ್ಲಿ ಪ್ಲಾಸ್ಟಿಕ್ಕಿನ ಹಾವಳಿ ಮಿತಿ ಮೀರಿ ಹೋಗಿದೆ. ಒಂದು ಹೊಸ ಫಂಗಸ್ಸು, ಅದನ್ನು ಶಿಲೀಂಧ್ರ ಅಂತ ಏನು ಕರಿತೀವಿ, ಆ ಬಿಸಿಲಿನ ಶಕ್ತಿಯನ್ನು ಬಳಸ್ಕೊಂಡು ಆ ಪ್ಲಾಸ್ಟಿಕ್ಕನ್ನು ಆ ಫಂಗಸ್ಸು ತಿಂದು ಮುಗಿಸ್ಬಿಡುತ್ತೆ. ಭೂಮಿಯ ಮೇಲೆ ಹೆಚ್ಚಿದಂತಹ ಈ ಹೆಚ್ಚುಗಾರಿಕೆಯನ್ನು ಹೊಸಕಿ ಬಿಸಾಕ್ತಕ್ಕಂಥ ಕೆಲಸವನ್ನು ಪ್ರಕೃತಿ ಮಾಡ್ತಾ ಇದೆ. ಪ್ರಕೃತಿ ತಾನು ಉಳಿದು ಬೆಳೆಯೋದಕ್ಕಾಗಿ, ಮುಂದಿನ ಸಂತತಿಗೆ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಕೊಡೋದಕ್ಕಾಗಿ ಪ್ರಕೃತಿ ತನ್ನ ಬದಲಾವಣೆಯನ್ನು ತಾನೇ ಕಂಡುಕೊಳ್ತದೆ ಅಂತಕ್ಕಂಥದ್ದು ಕೂಡ ವೈಜ್ಞಾನಿಕ ಸತ್ಯ. plastic ನಿಯಂತ್ರಣದ ಬಗ್ಗೆ ಪ್ರಕೃತಿ ತಗೊಂಡಿರ್ತಕ್ಕಂಥ ಒಂದು ನಿರ್ಣಾಯಕ ತೀರ್ಮಾನಕ್ಕೆ ಪೂರಕವಾಗಿ ಮತ್ತೊಂದು ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ಪ್ರಮುಖ ಚಾನಲ್ಗಳಲ್ಲಿ ಅದು ಬಿತ್ತರಗೊಂಡಿದೆ. ಯೂಟ್ಯೂಬರ್ಸು ಕೂಡ ವಿಶೇಷವಾಗಿ ಕಾರ್ಯಕ್ರಮಗಳನ್ನು ಕವರ್ ಮಾಡಿದ್ದಾರೆ. ಇಡೀ ವಿಶ್ವದಲ್ಲಿ ಪ್ಲಾಸ್ಟಿಕ್ಕಿನ ಹಾವಳಿ ಮಿತಿ ಮೀರಿ ಹೋಗಿದೆ. ಒಂದು plastic ಚೂರು ಮಣ್ಣಲ್ಲಿ ಮಣ್ಣಾಗಬೇಕಾದರೆ 400ರಿಂದ 500 ವರ್ಷಗಳು ಬೇಕು ಮಣ್ಣಲ್ಲಿ ಮಣ್ಣಾಗಬೇಕಾದ್ರೆ. ಆದರೆ ಅದನ್ನು ಮಣ್ಣಲ್ಲಿ ಮಣ್ಣು ಮಾಡ್ತಕ್ಕಂಥ ದಿಕ್ಕಲ್ಲಿ, ಪ್ಲಾಸ್ಟಿಕ್ಕಿಗೆ ಕಡಿವಾಣ ಆಗ್ತಕ್ಕಂಥ ದಿಕ್ಕಲ್ಲಿ ಮಾನವ ಪ್ರಯತ್ನ ಏನೂ ಆಗದೇ ಇರೋದರಿಂದನೋ ಏನೋ, ಪ್ರಕೃತಿ ಮೊನ್ನೆ ಇದ್ದಕ್ಕಿದ್ದ ಹಾಗೆ ತನ್ನನ್ನು ತಾನು ಕಾಪಾಡ್ಕೊಳ್ಳೋದಕ್ಕಾಗಿ ಒಂದು ಹೊಸ ಒಂದು ಇದನ್ನೇ ಸೃಷ್ಟಿ ಮಾಡಿದೆ. ಪರಮಾಶ್ಚರ್ಯ ಆಗತ್ತೆ ಅದು ಅಂತೇಳಿದ್ರೆ, ಒಂದು ಹೊಸ ಫಂಗಸ್ಸು, ಅದನ್ನು ಶಿಲೀಂಧ್ರ ಅಂತ ಏನು ಕರಿತೀವಿ, ಹೊಸ ಫಂಗಸ್ಸು ಸೃಷ್ಟಿಯಾಗಿದೆ ಭೂಮಿಯಲ್ಲಿ, ಪ್ರಕೃತಿನೇ ಸೃಷ್ಟಿ ಮಾಡಿದೆ. ಆ ಹೊಸ ಫಂಗಸ್ಸು ಭೂಮಿಯ ಮೇಲೆ ಬಿಸಾಡಿರ್ತಕ್ಕಂಥ ಪ್ಲಾಸ್ಟಿಕ್ಕಿನ ಮೇಲೆ ಬಿಸಿಲಿನ ಸಂಯೋಜನೆ ಆದರೆ ಸಾಕು, ಆ ಬಿಸಿಲಿನ ಶಕ್ತಿಯನ್ನು ಬಳಸ್ಕೊಂಡು ಆ ಪ್ಲಾಸ್ಟಿಕ್ಕನ್ನು ಆ ಫಂಗಸ್ಸು ತಿಂದು ಮುಗಿಸ್ಬಿಡುತ್ತೆ. 500 ವರ್ಷ ಮಣ್ಣಲ್ಲಿ ಮಣ್ಣಾಗೋದಕ್ಕೆ ತಗೊಳ್ತಕ್ಕಂಥ ಕಾಲಾವಧಿ ಆ ಫಂಗಸ್ಗೆ 500 ವರ್ಷ ಬೇಕಿಲ್ಲ. 5 ವರ್ಷದಲ್ಲಿ ಪ್ಲಾಸ್ಟಿಕ್ಕನ್ನು ತಿಂದು ಜೀರ್ಣಿಸ್ಕೊಂಡು ಅದನ್ನು ನೀರಿನ ರೂಪದಲ್ಲಿ ಭೂಮಿಗೆ ಕೊಡ್ತಕ್ಕಂಥ ಕೆಲಸವನ್ನು ಹೊಸ ಫಂಗಸ್ಸು ಮಾಡ್ತಾ ಇದೆ. ನೋಡಿ, ಪ್ರಕೃತಿ ಯಾವ ಥರ ತನ್ನ ಒಂದು ಇದನ್ನು ಬ್ಯಾಲೆನ್ಸ್ ಮಾಡ್ಕೋತಾ ಇದೆ ಅಂತನ್ನೋದಕ್ಕೆ ನಿಜವಾಗೂ ಒಂದು ಪರಮಾಶ್ಚರ್ಯ ಪಡ್ತಕ್ಕಂಥ ಒಂದು ಸಂಗತಿ ಈಗಾಗಲೇ ಆರಂಭ ಆಗ್ತಾ ಇದೆ. ಈ ಥರ ಪ್ರಕೃತಿ ತನ್ನನ್ನು ತಾನು ಉಳಿಸ್ಕೊಳ್ಳೋದಕ್ಕಾಗಿ, ತನ್ನನ್ನು ತಾನು ಬ್ಯಾಲೆನ್ಸ್ ಮಾಡ್ಕೊಳ್ಳೋದಕ್ಕಾಗಿ ಹಲವಾರು ಯೋಜನೆಗಳು ರೂಪುಗೊಳ್ತಾ ಇದೆ. ಅದರ ಬಗ್ಗೆ ಒಂದೊಂದನ್ನೇ ಸವಿಸ್ತಾರವಾಗಿ ಅದರ ಬಗ್ಗೆ ಮಾತಾಡ್ತಕ್ಕಂಥ ಪ್ರಯತ್ನವನ್ನು ಕೂಡ ಖಂಡಿತ ಮಾಡ್ತೀವಿ.
ನಮ್ಮ ಸಕಲಕಲಾವಲ್ಲಭರು ಚಾನೆಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.